ಸವದತ್ತಿಯ ಶಿವು ಅವರು ಈ ಒಂದು ವೇದಿಕೆ ಕಡೆಗೆ ಬರಬೇಕು. ಸವದತ್ತಿಯ ಶಿವು. ಬೆಳಗಾವಿ ಜಿಲ್ಲೆ ಯರಗಟ್ಟಿ ತಾಲೂಕಿನ ರೈನಾಪುರ ಗ್ರಾಮದಲ್ಲಿ ಭಗತ್ ಸಿಂಗ್ ಜಯಂತಿಯ ನಿಮಿತ್ತ ಭಗತ್ ಸಿಂಗ್ ಈಗ ನಾಣ್ಯದ ಒಂದು ಚಿಮ್ಮುವಿಕೆ. ಟಾಸ್ ವಿನ್ ಬೈ ಮಾಡಂಗೇರಿ. ಪಂದ್ಯದ ಆರಂಭ ಆಗಿದೆ. ರೈನಾಪುರ ತಂಡದಿಂದ ನಾಲ್ಕು ನಂಬರ್ ಆಟಗಾರ ಬಿರುಸಿನ ಆಟವನ್ನ ಅಲ್ಲಿ ಪ್ರದರ್ಶನ ಮಾಡ್ತಾ ಇದ್ದಾರೆ. ಮಾಡಂಗೇರಿ ತಂಡದ ನೀಲಕಾಯದ ನಾಲ್ಕು ನಂಬರ್ ಆಟಗಾರ ರೈಡಲ್ಲಿ ಕ್ಯಾಚಿಂಗ್ ಪೊಸಿಷನ್ ಅಲ್ಲಿ ರೈನಾಪುರ ತಂಡದವರು ಈಗಾಗಲೇ ಸನ್ನದ್ಧರಾಗಿ ನಿಂತಿದ್ದಾರೆ.
ಏನ್ ಮಾಡ ಸುಮ್ಮ ಜಾಗ ಮಾಡ್ರಿಕಿಲ್ಲ. ಅತ್ಯುತ್ತಮ ರೈಡರ್ ನನ್ನ ನಂಬರ್ ಜೀರೋ ಫೋರ್.
ಅತ್ಯುತ್ತಮ ರೈಡರ್ ಜೀರೋ ಫೋರ್ ನಂಬರ್ ಆಟಗಾರ ಅಂತ ಹೇಳ್ತಾ ಇದ್ದಾರೆ. ಅವರ ಮಾತು ಹುಸಿ ಹೋಯಿತು ಅಂತ ಹೇಳ್ಬೋದು. ಅಂಕದ ಒಂದು ಸಾಧನೆ ಆಗಲಿಲ್ಲ. ಈಗ ಹತ್ತು ನಂಬರ್ ಆಟಗಾರ, ರೈನಾಪುರ ತಂಡದ ಹತ್ತು ನಂಬರ್ ಆಟಗಾರ ಒಂದು ಚಾಚುಚಕ್ಕತೆಯ ಒಂದು ಭರ್ಜರಿಯಾದಂತಹ ಆಟವನ್ನು ಆಡ್ತಾ ಇದ್ದಾರೆ. ಕಿಕ್ ಮೂಲಕ ಒಂದು ಅಂಕವನ್ನ ಪಡೆದೇ ಬಿಟ್ರು. ಲಕ್ಕಿ ಜೆರ್ಸಿ ನಂಬರ್ ಅಂತ ಹೇಳ್ಬೋದು ಹತ್ತು. ಲಿಟಲ್ ಮಾಸ್ಟರ್ ಸಚಿನ್ ತೆಂಡೂಲ್ಕರ್ ಅವರ ಲಕ್ಕಿ ನಂಬರ್ ಅದು. ಈಗ ಮೂರ್ ನಂಬರ್ ಆಟಗಾರ ರೈಡಿಂಗ್ ಅಲ್ಲಿ ಮಾಡಂಗೇರಿ ತಂಡದಿಂದ. ತಂಡದ ನಾಯಕ ಮಾತ್ರ ಮಾತನಾಡಲಿಕ್ಕೆ ಅವಕಾಶ. ಅಲ್ಲಿ ಅತ್ಯುತ್ತಮವಾದಂತಹ ಪ್ರಯತ್ನ ಇತ್ತು. ಈ ಎರಡು ಉತ್ತರಿಯನ್ನ ಮೂರ್ ನಂಬರ್ ಆಟಗಾರ ಗಳಿಸಿಕೊಂಡು ಬಂದಿದ್ದಾರೆ. ಎರಡು ಒಂದು, ಮಾಡಂಗೇರಿ ಎರಡು, ರೈನಾಪುರ ಒಂದು. ಮತ್ತೊಂದು ಬಾರಿಗೆ ರೈಡಿಂಗ್ ಅಲ್ಲಿ ಹತ್ತು ನಂಬರ್ ಆಟಗಾರ the youngest ಬಾಯ್ ಬೋನಸ್ಗಾಗಿ ಪ್ರಯತ್ನ.
ಹೊಡ್ಯಾಕೋ.
ಎದುರಾಳಿ ತಂಡದ ಚೆಕ್ಗಳನ್ನು ಸ್ಟ್ರಕ್ ಮಾಡಿದ್ದಾನೆ. ಬರಗೈಯಲ್ಲಿ ವಾಪಸಾತಿ. ಮತ್ತೊಂದು ಬಾರಿಗೆ ಮೂರ್ ನಂಬರ್ ಆಟಗಾರ ರೈಡಲ್ಲಿ ಒಂದು ಶಿಫ್ಟ್ ಫೂಟೆಡ್ ಅಂತ ಹೇಳ್ಬೋದು. ಅತ್ಯುತ್ತಮವಾದಂತ ರನ್ ಮಾಡೋದ್ರ ಮೂಲಕ ಅಲ್ಲಿ ಬ್ಯಾಕ್ ಕಿಕ್ ಮಾಡ್ಲಿಕ್ಕೆ ಪ್ರಯತ್ನ. ಅಬಬಬ, ಮಿಂಚಿನ ಆಟ ಅಂತ ಹೇಳ್ಬೋದು. Lovely game. ಮತ್ತೊಂದು ಬಾರಿಗೆ ದಾಳಿಯಲ್ಲಿ ಹತ್ತು ನಂಬರ್ ಆಟಗಾರ. ರೈನಾಪುರ ತಂಡಕ್ಕೆ ಅಂಕದ ಅವಶ್ಯಕತೆ, ಒಂದು ಅಂಕದ ಹಿನ್ನಡೆಯಾಗಿದೆ. ರನ್ನಿಂಗ್ ಟಚ್ ಮೂಲಕ ಮುಟ್ಟಿದ್ದೇನೆ ಅಂತ ಸಡ್ಡು ಹೊಡಿತಾ ಇದ್ದಾರೆ. ಅಂಪರ್ ಅವರಿದ್ದಾರೆ, ನೋಡ್ಬೇಕು ಅಲ್ಲಿ. ಒಂದು ಉತ್ತರ, don't argue with umpire. Umpire ಜೊತೆ ಯಾವುದೇ ವಾದ ವಿವಾದ ಮಾಡಬಾರ್ದು. ಅಂಪರ್ ಅಂಪರ್ ನಿರ್ಣಯವೇ ಕೊನೆಯ ನಿರ್ಣಯ. ಎರಡು ಎರಡು ಪಾಯಿಂಟ್ ಯಾರಿಗೆ ಹಾಕಿರಿ? ರೈನಾಪುರ ಬಾಯ್ಸ್ ಪಾಯಿಂಟ್. ಹಾ ಹಾಕ್ರಿ. ಎರಡು ಎರಡು ಲಕ್ಷ ಇರ್ಬೇಕು ನಿಮ್ಗೆ ಸ್ಕೋರರ್ ಸರ್. ನಾಲ್ಕು ನಂಬರ್ ಆಟಗಾರ ಮತ್ತೊಂದು ಬಾರಿಗೆ ಚಿನಕುರುಳಿ ಆಟ ಅಂತ ಹೇಳ್ಬೋದು. ರೈನಾಪುರ ತಂಡದ ಅದ್ಭುತ ಆಟಗಾರ ನಾಲ್ಕು ನಂಬರ್ ಆಟಗಾರ ಅವರು ರೈಡಿಂಗ್ ಅಲ್ಲಿ. ಎರಡು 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 ಅಂಕಗಳಲ್ಲಿ ಸಮ.
ಏ
ಅಲ್ಲ, ರನ್ನಿಂಗ್ ಟಚ್ ಮೂಲಕ ಟಚ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಬರಗೈಯಲ್ಲಿ ವಾಪಸಾತಿ. ಈ ಸಾರಿ ಮೂರ್ ನಂಬರ್ ಆಟಗಾರ ಹೊಂಚು ಹಾಕಿ ಆಟವನ್ನು ಆಡ್ತಾ ಇದ್ದಾರೆ. ತಂಡಕ್ಕೆ ಯಾವ ತರನಾಗಿ ಅಂಕಗಳನ್ನ ಗಳಿಸಿಕೊಡಬೇಕೆಂದು ಕಾದ್ ನೋಡೋಣ. ವಾವ್, ಎಂತ ಕಿಕ್ ಮಾಡಲಿಕ್ಕೆ ಪ್ರಯತ್ನ ಮಾಡಿರು. ಅಷ್ಟೇ ಅತ್ಯುತ್ತಮವಾಗಿ ರೈನಾಪುರ ಆಟಗಾರ ತಪ್ಪಿಸಿಕೊಳ್ಳುವಲ್ಲಿ ಸಫಲ. ಮತ್ತೊಂದು ಎಂಟಿ ರೈಡ್. ಈಗ ಒಂಬತ್ತು ನಂಬರ್ ಆಟಗಾರ ರೈನಾಪುರ ತಂಡದ ಒಂಬತ್ತು ನಂಬರ್ ಆಟಗಾರ ರೈಡಿಂಗ್ ಅಲ್ಲಿ ಬೋನಸ್ಗಾಗಿ ಅಲ್ಲಿ ಅದ್ಭುತವಾದಂತಹ ಪ್ರಯತ್ನ. ಕಾದ್ ನೋಡೋಣ ರೆಫ್ರಿ ಅವರ ನಿರ್ಣಯ.
ಹೊಡಿ.
No point. ತುರುಸಿನ ಆಟ ಇನ್ನೂ ಮೂಡಿ ಬರಬೇಕಾಗಿದೆ. ಬಿರುಸಿನ ಆಟ, ತುರುಸಿನ ಆಟ, ಹುರುಪಿನ ಆಟ ಕಂಡು ಬರಬೇಕಾಗಿದೆ.
ಎರಡು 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 ಅಂಕಗಳೊಂದಿಗೆ ಆಟ ಮುಂದುವರಿತಾ ಇದೆ. ಕ್ಯಾಚ್ಗಾಗಿ ಅಲ್ಲಿ ಪ್ರಯತ್ನ. ಮತ್ತೊಂದು ಬಾರಿ ಹತ್ತು ನಂಬರ್ ಆಟಗಾರ ತಂಡಕ್ಕೆ ಈಗಾಗಲೇ ಎರಡು ಅಂಕಗಳನ್ನ ಗಳಿಸಿಕೊಡುವಲ್ಲಿ ಯಶಸ್ವಿಯಾದಂತಹ ಆಟಗಾರ ದರ್ಶನ್ ತಮ್ಮ ಆಟದ ದರ್ಶನವನ್ನ ರೈನಾಪುರ ಮೈದಾನದಲ್ಲಿ ಯಾವ ತರನಾಗಿ ಮಾಡುತ್ತಾರೆ ಎಂಬುದನ್ನ ಕಾದ್ ನೋಡ್ಬೇಕು. ಗುಡ್ ಕ್ಯಾಚ್, ಒಂದು ಅತ್ಯುತ್ತಮವಾದಂತಹ ಕ್ಯಾಚ್ ಅಂತ ಹೇಳ್ಬೋದು. ಒನ್ ಮ್ಯಾನ್ ಕ್ಯಾಚ್, ಏಕಮೇವ ವ್ಯಕ್ತಿಯಿಂದ ಅತ್ಯುತ್ತಮವಾದಂತಹ ಹಿಡಿತ, ಬಿಗಿಯಾದ ಬಂಧನ ಅಂತ ಹೇಳ್ಬೋದು. ಮೂರು ಎರಡು. ಹತ್ತು ನಂಬರ್ ಆಟಗಾರರಿಗೆ ಯಾವುದೇ ಪ್ರತ್ಯುತ್ತರವಿರಲಿಲ್ಲ. ಲೈನ್ ನಂಬರ್ ಅಲ್ಲಿ ನೋಡ್ಬೇಕು, ಸದಾ ಲೈನ್ ಮೇಲೆ ನಿಮ್ಮ ಗಮನ ಇರಬೇಕು. ಹನುಮಂತು. ಮೂರು ಎರಡು, ಮಾಡಂಗೇರಿ ಮೂರು, ರೈನಾಪುರ ಎರಡು. ಹದಿನೇಳು ನಂಬರ್ ಆಟಗಾರ ಈಗ ರೈಡಿಂಗ್ ಅಲ್ಲಿ ತಂಡಕ್ಕೆ ಅಂಕವನ್ನ ಗಳಿಸಿಕೊಡಲೇಬೇಕಾದಂತ ಒಂದು ಪರಿಸ್ಥಿತಿ. ಚೇಂಜ್ ಕೋರ್ಟ್ ಅಂತ ಹೇಳ್ತಾರೆ ಹೇಳ್ತಾ ಇದ್ದಾರೆ ರೆಫ್ರಿ ಅವರು. ಫಸ್ಟ್ ಹಾಫ್ ಮುಕ್ತಾಯದ ನಂತರದಲ್ಲಿ Savadatti versus Rainapur first semifinal ಆರಂಭ ಆಗ್ತದ. ಯಾರೆಲ್ಲ ಸೆಮಿಫೈನಲ್ ಎಂಟ್ರಿ ಕೊಟ್ಟಿರ್ತಾರಲ್ಲ, ಒಂದು ಪ್ರೈಸ್ ಅಂತೂ ಫಿಕ್ಸೇ ಇರುತ್ತೆ ಅವ್ರಿಗೆ. ಬ್ಯೂಟಿಫುಲ್ ಕಿಕ್ ಅಂತ ಹೇಳ್ತಾ ಇದ್ದಾರೆ ಸಹ ಆಟಗಾರ. ಆ ಕಿಕ್ ಮಾಡೋದ್ರ ಮೂಲಕ ಒಂದು ಅಂಕ ಮಾಡಂಗೇರಿ ತಂಡಕ್ಕೆ. ನಾಲ್ಕು ಎರಡು. ಈಗ ಒಂಬತ್ತು ನಂಬರ್ ಆಟಗಾರ ತಂಡಕ್ಕೆ ಅಂಕಗಳನ್ನ ಗಳಿಸಿಕೊಡಲೇಬೇಕು. ಬೋನಸ್ಗಾಗಿ ಅಲ್ಲಿ ನೋ ಬೋನಸ್. ಎರಡು ನಾಲ್ಕು. ಮೂರು ನಂಬರ್ ಆಟಗಾರ ರಕ್ಷಣಾತ್ಮಕವಾಗಿ ಆಡ್ತಾ ಇದ್ದಾರೆ. ನಾಲ್ಕು ಎರಡು. ಎರಡು ಅಂಕದ ಮುನ್ನಡೆ ಮಾಡಂಗೇರಿ ತಂಡಕ್ಕೆ ಸಿಕ್ಕಿದೆ.
ಅಲ್ಲಿ ಅತ್ಯುತ್ತಮವಾದಂತ ಕ್ಯಾಚ್ ಅಂದರೆ ಉಪಾಯಗಳನ್ನ ಯಾವ ತರನಾಗಿ ಅಪಾಯಕಾರಿಯಾದಂಥ ಆಟದ ಒಂದು ಪ್ರದರ್ಶನ ಮಾಡಬೇಕೆಂಬುದನ್ನ ಈಗ ಒಂಬತ್ತು ನಂಬರ್ ಆಟಗಾರ ರೈಡಲ್ಲಿ ನೀಳಕಾಯದ ಎತ್ತರದ ಆಟಗಾರ ಕಿಕ್ ಮಾಡಿದ್ರೆ ಹೆಂಗಿರ್ಬೇಕಂದ್ರ ಸೂಪರ್ ಆಗಿರ್ಬೇಕು ಅಂತಹ ಒಂದು ಶರೀರವನ್ನು ಹೊಂದಿದಂತ ಅಲ್ಲಿ ಅತ್ಯುತ್ತಮವಾದಂತ ಪ್ರಯತ್ನ. ಅಬ್ಬಬ್ಬಬ್ಬ, ರೆಫ್ರಿ ಅವ್ರು ನೋಡ್ಬೇಕು, ನೋಡೋಣ ರೆಫ್ರಿ ಅವರ ಒಂದು ನಿರ್ಧಾರ. ಪಾಯಿಂಟ್ ಗೋಸ್ ಟು ರೈನಾಪುರ್ ಅಂತ ಹೇಳ್ತಾರೆ ಕ್ರೀಡಾ ಅಭಿಮಾನಿಗಳು. Thank you. Point sir, four each. Okay, ನಾಲ್ಕು ನಾಲ್ಕು ಸಮ ಸಮಬಲದ ಒಂದು ಹೋರಾಟ ರೈನಾಪುರ ಮೈದಾನದಲ್ಲಿ ಒಂದು ಅದ್ಭುತವಾಗಿ ನಡೀತಾ ಇದೆ. ಚುರುಕಿನ ಆಟಗಾರ ನಾಲ್ಕು ನಂಬರ್ ಆಟಗಾರ ರೈಡಲ್ಲಿ ಮಾಡಂಗೇರಿ ತಂಡದಿಂದ ಎರಡು ಅಂಕಗಳು ಸಮಬಲವಾಗಿ ಆಡ್ತಾ ಇವೆ. ಈಗ ಕಾದ್ ನೋಡ್ಬೇಕು, ರಣರೋಚಕ ಪಂದ್ಯ ಮುಂದುವರಿತಾ ಇದೆ. ಹತ್ತು ನಂಬರ್ ಆಟಗಾರ ತಂಡದ ಆಪತ್ತು ಬಾಂಧವ ಕಿಕ್ ಮಾಡೋದ್ರ ಮೂಲಕ ಅಂಕಕ್ಕಾಗಿ ಪ್ರಯತ್ನ. Time out.
ನಿಯತನ ಆಟಗಾರ ನಾ ಪ್ರೇಬಾಯ್.
ನಾಲ್ಕು ನಾಲ್ಕು ಮೈಕ್ ಆಫ್.
ಸಾಕ್ ಸಾಕ್.
ಯಾರ ಮ್ಯಾಗ ಕಾಗೈತ್ರಿ.
ಇನ್ನು ಕೇವಲ ಮೂರು ನಿಮಿಷದ ಒಳಗಿದೆ ಆಟ. ಈಗ ರಣರೋಚಕ ಪಂದ್ಯ ನಡಿಬೇಕು. ಒಂಬತ್ತು ನಂಬರ್ ಆಟಗಾರ ರೈಡಲ್ಲಿ ಅಂಕದ ಅವಶ್ಯಕತೆ ಇತ್ತು. ಪಾಯಿಂಟ್ ತೆಗೆದುಕೊಂಡು ಬರಲು ಹೋಗಿ ತಾವೇ ಸ್ವತಃ ಬಲಿಯಾಗಿದ್ದಾರೆ ಎದುರಾಳಿ ತಂಡಕ್ಕೆ. ಆರು ನಾಲ್ಕು, ಮಾಡಮಗೇರಿ ಆರು, ರೈನಾಪುರ್ ನಾಲ್ಕು. ರೈನಾಪುರ್ ತಂಡಕ್ಕೆ ಅಂಕಗಳ ಅವಶ್ಯಕತೆ ತುಂಬಾ ಇದೆ. ಅಟ್ಲೀಸ್ಟ್ ಮೂರಾದರೂ ಅಂಕಗಳು ಬೇಕು ಒಂದು ಅಂಕದ ಮುನ್ನಡೆಗಾಗಿ.
ಏ
Last two minutes to go ಅಂತ ಹೇಳ್ತಾ ಇದ್ದಾರೆ ರೆಫ್ರಿ ವಿನಾಯಕ್ ಸರ್ ಅವರು. ಆರು ನಾಲ್ಕು, ಸಿಕ್ಸ್ ಫೋರ್. ರೈನಾಪುರ್ ತಂಡಕ್ಕೆ ಅಂಕ ಬೇಕೇ ಬೇಕು. ಕಾದ್ ನೋಡೋಣ. ಯಾವುದೇ ಅಂಕವಿಲ್ಲ, ಎಂಟಿ ರೈಡ್ ಅಂತ ಹೇಳ್ಬೋದು. ಮೂರ್ ನಂಬರ್ ಆಟಗಾರ, ಚಾಚ ಚಕ್ಕತೆ ಆಟಗಾರ, ಚಾಣಾಕ್ಷ ಆಟಗಾರ ಅಂತ ಹೇಳ್ಬೋದು. ಟೈಮ್ ಪಾಸ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಗೊತ್ತು ನಾವು ಮೂರು ಅಂಕದ ಮುನ್ನಡೆಯಲ್ಲಿದ್ದೀವಿ, ಸೊ ಹೊತ್ತನ್ನ ಗಳಿಬೇಕಷ್ಟೇ. ಈ ಸಾರಿ ಎಪ್ಪತ್ತೇಳು ನಂಬರ್ ಆಟಗಾರ ರೈನಾಪುರ ತಂಡದಿಂದ ಅಲ್ಲಿ ಬಿರುಸಿನ ಆಟವನ್ನ ಮಾಡ್ ಆಡ್ತಾ ಇದ್ದಾರೆ. ಬೋನಸ್ಗಾಗಿ ಪ್ರಯತ್ನ ಮಾಡ್ತಾ ಇದ್ದಾರೆ, ಕಿಕ್ ಮಾಡ್ತಾ ಇದ್ದಾರೆ. ಗುಡ್ ಕ್ಯಾಚ್ ಮಾಡ್ಲಿಕ್ಕೆ ಹೋದ್ರು, ಆಗ್ಲಿಲ್ಲ. ಆಯ್ತು, ಎಸ್ಕೇಪ್ ಆಗ್ಲಿಕ್ಕೆ ಹೋದ್ರು, ಎಸ್ಕೇಪ್ ಆಗ್ಲಿಲ್ಲ. ಸೊ ಕ್ಯಾಚ್ಗೆ ಬಲಿಯಾದ್ರು ಅಂತ ಹೇಳ್ಬೋದು. ಕೊನೆಯ ಒಂದು ನಿಮಿಷ, ಏಳು ನಾಲ್ಕು, ಮೂರು ಅಂಕದ ಒಂದು ಮುನ್ನಡೆ, ಮೂರು ಅಂಕದ ಮುನ್ನಡೆ ಮಾಡಮಗೇರಿ ತಂಡಕ್ಕೆ. ಮೂರು ನಂಬರ್ ಆಟಗಾರ ಚಾಣಾಕ್ಷ ಆಟಗಾರ ಟೈಮ್ ಪಾಸ್ ಮಾಡ್ತಾ ಇದ್ದಾರೆ. ಇಲ್ಲಿ ಕ್ಯಾಚ್, ಎಂತ ಕ್ಯಾಚ್ ಅಪ್ಪ, ಅದ್ಭುತ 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 ಅದ್ಭುತ. ಸೂಪರ್ ಟ್ಯಾಕಲ್ ಇಲ್ಲ. ಐದು ಏಳು, ಕೇವಲ ಎರಡು ಅಂಕದ ಹಿನ್ನಡೆ. ಎರಡು ಅಂಕ ತಗೊಂಡ್ ಬರ್ತಾರಾ ಒಂಬತ್ತು ನಂಬರ್ ಆಟಗಾರ? ಅಬ್ಬಬ್ಬ, ಎಸ್ಕೇಪ್ ಆಗ್ಲಿಕ್ಕೆ ಪ್ರಯತ್ನ ಮಾಡಿರು, ಆಗ್ಲಿಲ್ಲ. ಬೆಸ್ಟ್ ಕ್ಯಾಚ್ ಅಂತ ಹೇಳ್ಬೋದು. ಎಂಟು ಐದು, ಮೋಸ್ಟ್ಲಿ ಲಾಸ್ಟ್ ರೈಡ್ ಆಗಬಹುದು, ನೋಡೋಣ.
ಏ ಲಾಸ್ಟ್ ರೈಡ್ ಐತು, ಸಿಕ್ಕರು ನಡೀತೈತೆ.
ರೆಫ್ರಿ ಅವರೇ ಸ್ವತಃ ಟೈಮ್ ಕೀಪರ್ ಆಗಿರ್ತಾರೆ, ಅವರು ನಮಗೆ ಸಂದೇಶವನ್ನ ನೀಡ್ತಾರೆ. ಹಾ, ಟಚ್ ಮಾಡೋ ಮೂಲಕ ಶಡ್ಡು ಹೊಡೆದ ಶೂರ ನಾಲ್ಕು ನಂಬರ್ ಆಟಗಾರ ಮತ್ತೊಂದು ಅಂಕ ತಂಡಕ್ಕೆ ಗಳಿಸಿಕೊಡುವಲ್ಲಿ ಯಶಸ್ವಿ. ಹಾಕ್ರಿ ಅದೊಂದು. ಒಂಬತ್ತು ಐದು, ನಾಲ್ಕು ಅಂಕಗಳಿಂದ ಒಂದು ಭರ್ಜರಿಯಾಗಿ ವಿಜಯಶಾಲಿಯಾಗಿದೆ ಮಾಡಮಗೇರಿ ತಂಡ. Well done.